ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Kannada crick information. ಸ್ನೇಹಿತರೆ, ಇವತ್ತು England versus India test match ನಡೀತು. ಇವತ್ತು ಅಲ್ಲ, ನಿನ್ನೆಯಿಂದ ನಡೀತಾ ಇದೆ. ಇವತ್ತು ಫಸ್ಟ್ ಇನ್ನಿಂಗ್ಸ್ ಮುಗು ಫಸ್ಟ್ ಇನ್ನಿಂಗ್ಸ್ ಇಂಡಿಯಾ ಬ್ಯಾಟಿಂಗ್ ಮುಗಿದು ಇಂಗ್ಲೆಂಡ್ ಕೂಡ ಬ್ಯಾಟಿಂಗನ್ನು ಆರಂಭಿಸಿದೆ. ಆರಂಭಿಸೋದೇನು ಒಂದು ಅರ್ಧಕ್ಕರ್ಧ ರನ್ನೇ ಹೊಡೆದು ಬಿಟ್ಟವ್ರೆ ಸ್ನೇಹಿತರೆ. ಬನ್ನಿ ಅದನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಇಂಡಿಯಾ ಟಾಸ್ ಗೆದ್ದು ಬ್ಯಾಟಿಂಗನ್ನು ತಗೊಳ್ಳುತ್ತೆ. ಬ್ಯಾಟಿಂಗನ್ನು ತಗೊಂಡಂತಹ ಇಂಡಿಯಾ ನಾನ್ನೂರ ನಲವತ್ತೈದು ರನ್ನನ್ನು ಹೊಡೆಯುತ್ತೆ. ನಾನ್ನೂರ ನಲವತ್ತೈದು ರನ್ನನ್ನು ಹೊಡೆದಂತಹ ಇದಕ್ಕೆ ಇಂಗ್ಲೆಂಡು ಇನ್ನೂರ ಏಳು ರನ್ಗೆ ಎರಡು ವಿಕೆಟನ್ನು ಕಳ್ಕೊಂಡಿದೆ. ಸ್ನೇಹಿತರೆ, ಈಗ ಯಾವ ಥರ ಕಾಣ್ತಾ ಇದೆ ಅಂದರೆ ವೆರಿ ಟಫ್ ಫೈಟ್ ಕೊಡ್ತಾ ಇದೆ ಇಂಗ್ಲೆಂಡು. ವೆರಿ ಟಫ್ ಫೈಟ್, ತುಂಬ ಟಫ್ ಫೈಟ್ ಕೊಡ್ತಾ ಇದೆ. ಮೋಸ್ಟ್ಲಿ ನಾಳೆ ಏನಾರು ಫುಲ್ ಏನಾರು ಅವ್ರು ಆಡಿಬಿಟ್ರೆ ಆಲ್ಮೋಸ್ಟ್ ಇಂಡಿಯಾ ಹೊಡೆದಿರೋ ರನ್ನೆಲ್ಲ ಹೊಡೆದು ಬಿಟ್ಟು ಇನ್ನೂ ಲೀಡ್ ಕೊಡ್ತಾರೇನೋ ಅನ್ನಿಸ್ತಾ ಇದೆ ನನಗೆ. ಆ ರೇಂಜ್ಗೆ ಪರ್ಫಾರ್ಮೆನ್ಸನ್ನು ಮಾಡ್ತಾ ಇದೆ. ಆದರೆ ಲೀಡ್ ಕೊಡೋದು ಅಷ್ಟು ಸುಲಭದ ಮಾತಲ್ಲ. ನಾನ್ನೂರ ನಲವತ್ತೈದು ರನ್ನು ಅಂದರೆ ಏನು ತಮಾಷೆ ಮಾತಲ್ಲ ಅಷ್ಟು ರನ್ ಚೇಸ್ ಮಾಡೋದು. ಇರಲಿ, ಅದೇನೇ ಇರಲಿ, ರಾಜ್ಕೋಟಲ್ಲಿ ನಡೀತಿರೋ ಈ ಮ್ಯಾಚಲ್ಲಿ ಯಾರ್ಯಾರು ಎಷ್ಟೆಷ್ಟು ಹೊಡೆದ್ರು ಅಂತ ನೋಡೋದಾದರೆ ಸ್ನೇಹಿತರೆ, ನಾಯಕನಾದಂತಹ ರೋಹಿತ್ ಶರ್ಮಾ ನಾಯಕನ ಆಟವನ್ನೇ ಆಡಿದ್ದಾರೆ. ಅವ್ರ ಕಡೆ ಕೂಡ ಇನ್ನು ಇವರು ಸ್ಟೋಕ್ಸು ಬ್ಯಾಟಿಂಗಿಗೆ ಬಂದಿಲ್ಲ, ಇರಲಿ ಅದೆಲ್ಲ ಹೇಳ್ತೀವಿ. ಮೊದಲು ಟಾಸ್ ಗೆದ್ದಂತಹ ಇಂಡಿಯಾ ಬ್ಯಾಟಿಂಗನ್ನು ತಗೊಳ್ತು. ಬ್ಯಾಟಿಂಗನ್ನು ತಗೊಂಡು ಯಾರ್ಯಾರು ಎಷ್ಟೆಷ್ಟು ಹೊಡೋದು ನೋಡ್ತಾ ಹೋಗೋಣ ಬನ್ನಿ. ಜೈಸ್ವಾಲ್ ತುಂಬ ನಂಬಿಕೆ ಇತ್ತು ಇವ್ರ ಮೇಲೆ, ಟ್ರಸ್ಟ್ ಇತ್ತು, ಭರವಸೆ. ಅವರು ಬರೀ ಹತ್ತು ರನ್ಗೆ ಔಟ್ ಆಗಿದ್ದಾರೆ. ಮತ್ತು ರೋಹಿತ್ ಶರ್ಮಾ ಅವರು ನೂರ ತೊಂಬತ್ತಾರು ಎಸೆತಗಳಲ್ಲಿ ನೂರ ಮೂವತ್ತೊಂದು ರನ್ನನ್ನು ಹೊಡೆದಿದ್ದಾರೆ. ಮತ್ತು ಶುಭಮ್ ಗಿಲ್ ಅವ್ರ ಮೇಲೆ ತುಂಬ ನಿರೀಕ್ಷೆ ಇತ್ತು, ಅವರು ಬರೀ ಸೊನ್ನೆಗೆ ಸೊನ್ನೆಗೆ ಔಟ್ ಆಗಿದ್ದಾರೆ. ಲಾಸ್ಟ್ ಮ್ಯಾಚು ಸೆಂಚುರಿ ಹೊಡೆದಿದ್ರು, ಸೊನ್ನೆಗೆ ಔಟ್ ಆಗಿದ್ದಾರೆ. ಮತ್ತು ಪಟಿದಾರ್ ಅವರು ಐದು ರನ್ನನ್ನು ಹೊಡೆದಿದ್ದಾರೆ. ಇವರು ಆರ್ ಸಿ ಬಿ ಆಟಗಾರ, ತುಂಬ ನಿರೀಕ್ಷೆ ಇಟ್ಕೊಂಡಿದ್ರು ಇವ್ರ ಮೇಲೆ, ಬರೀ ಐದು ರನ್ಗೆ ಔಟ್ ಆಗಿದ್ದಾರೆ. ಮತ್ತು ಜಡೇಜಾ ಜಡೇಜಾ ಅವರು ಇನ್ನೂರ ಇಪ್ಪತ್ತೈದು ಬಾಲ್ಗೆ ನೂರ ಹನ್ನೆರಡು ರನ್ ಹೊಡೆದಿದ್ದಾರೆ. ಅವರು ಕೂಡ ಸೆಂಚುರಿಯನ್ನು ಮಾಡಿದ್ದಾರೆ ಜಡೇಜಾ. ಇರಲಿ, ಓಕೆ, ಚೆನ್ನಾಗಿ ಆಡಿದ್ದಾರೆ ಅಂತಲೇ ತಿಳ್ಕೋಬೇಕು. ಮತ್ತು ತುಂಬ ಚೆನ್ನಾಗಿ ಆಡಿರೋದು ಅಂದರೆ ಸರ್ಫರಾಜ್ ಖಾನ್. ಸರ್ಫರಾಜ್ ಖಾನ್ ಅವರು ನೋಡಿ ಅರವತ್ತಾರು ಬಾಲನ್ನು ಎದುರಿಸಿ ಅರವತ್ತೆರಡು ರನ್ನನ್ನು ಹೊಡೆದಿದ್ದಾರೆ. Almost ball to ball run. ಸ್ನೇಹಿತರೆ ನೋಡಿ, ಇವರು ಸರ್ಫರಾಜ್ ಖಾನು ಮಾಜಿ ಆರ್ ಸಿ ಬಿ ಆಟಗಾರ.
ಆದರೂ ಒಂದು ಎರಡು ವರ್ಷ ಆಡಿದ್ರು, ಆಮೇಲೆ ಪಂಜಾಬ್ಗೆ ಹೋದರು. ಈಗಲೂ ಮೋಸ್ಟ್ಲಿ ಅದರಲ್ಲೇ ಇದ್ದಾರೆ ಅಂದ್ಕೊತೀನಿ ಪಂಜಾಬಲ್ಲೇ. ಇವರು first debut match in test match, ಅಂದರೆ ಮೊದಲನೇ ಟೆಸ್ಟ್ ಮ್ಯಾಚ್ ಆಡಿದ್ದು ಇವರು. ಒನ್ ಡೇ ರೇಂಜಿಗೆ ರನ್ ಹೊಡೆದಿದ್ದಾರೆ, ಮತ್ತು ಸಿಕ್ಸ್ಗಳು ಫೋರ್ಗಳು ಹೊಡಿತಲೇ ಇದ್ರು ರೀ. ಇವರು ಔಟ್ ಆಗಿದ್ದು ಈ ಜಡೇಜಾ ಅವರಿಂದ. ಸಿಂಗಲ್ ತೆಗಿಲಿಕ್ಕೆ ಅಂತ ಕಾಲು ಕೊಟ್ಟರು, ಅಷ್ಟೊತ್ತಿಗಾಲೆ ಓಡೋಗ್ಬಿಟ್ಟಿದ್ರು ಇವರು ಸರ್ಫರಾಜು. ಇಲ್ಲಿ ಹಿಂದಗಡೆ ರನ್ ಔಟ್ ಆಯಿತು. ಆಮೇಲೆ ಅವರು ಬರಲಿಲ್ಲ, ಅಲ್ಲೇ ನಿಂತ್ಕೊಂಡ್ರು, ಇರಲಿ. ಆಮೇಲೆ ಧ್ರುವ್ ಜೂರೆಲ್ ಅವರು ಧ್ರುವ್ ಜೂರೆಲ್ ಅವರು ನಲವತ್ತಾರು ರನ್ನನ್ನು ಹೊಡೆದಿದ್ದಾರೆ ನೂರ ನಾಲ್ಕು ಬಾಲಲ್ಲಿ. ಪರವಾಗಿಲ್ಲ ರೀ, ಒಬ್ಬ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ ಇನ್ನೇನು ತಾನೇ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಆತನ ಮೇಲೆ. ಮತ್ತು ನನಗೆ ಇಷ್ಟ ಆಗಿದ್ದು ಇನ್ನೊಂದೇನಪ್ಪ ಅಂದರೆ ರವಿಚಂದ್ರನ್ ಅಶ್ವಿನ್ನು. ರವಿಚಂದ್ರನ್ ಅಶ್ವಿನ್ನು ಮೂವತ್ತೇಳು ರನ್ನನ್ನು ಹೊಡೆದಿದ್ದಾರೆ ಎಂಬತ್ತೊಂಬತ್ತು ಬಾಲಲ್ಲಿ. ನನಗೆ ಒಂದು ಮಟ್ಟಿಗೆ ನಿರೀಕ್ಷೆ ಇತ್ತು ಇವ್ರ ಮೇಲೆ, ಇವ್ರು ಆಡ್ಬೋದು ಚೆನ್ನಾಗಿ ಅಂತ. ಯಾಕಪ್ಪ ಅಂದರೆ ಇವ್ರ ಆಟನ ನಾನು ಇದಕ್ಕೆ ಮುಂಚೆ ವೆಸ್ಟ್ ಇಂಡೀಸ್ ವಿರುದ್ಧ ನೋಡಿದ್ದೆ, ಸೆಂಚುರಿ ಎಲ್ಲ ಹೊಡೆದ್ಬಿಟ್ಟಿದ್ರು ಅಶ್ವಿನ್ನು ಆವಾಗ. ಅದರಿಂದ ಸುಮಾರಾಗಿ ಬ್ಯಾಟಿಂಗ್ ಆಡ್ತಾರೆ ಅಂತ ನಂಬಿಕೆ ಇತ್ತು. ಆಮೇಲೆ ಬೂಮ್ರಾ ಬೂಮ್ರಾ ಅವರು ಇದನ್ನು ಮೆಚ್ಚಲೇಬೇಕು. ಇಪ್ಪತ್ತಾರು ರನ್ ಹೊಡೆದವರು, ಅದು ಇಪ್ಪತ್ತೆಂಟು ಬಾಲಲ್ಲಿ ನೋಡಿ, ತುಂಬ ಚೆನ್ನಾಗಿ ಆಡಿದ್ದಾರೆ. ಮತ್ತು ಅವ್ರ ಕಡೆ ಯಾರ್ಯಾರು ಎಷ್ಟೆಷ್ಟು ಹೊಡೆದವ್ರೆ ಅಂತ ನೋಡೋದಾದರೆ ಸ್ನೇಹಿತರೆ, ಜಾಕ್ ಕ್ರಾಲಿ ಅವರು ಹದಿನೈದು ರನ್ ಹೊಡೆದಿದ್ದಾರೆ, ಮತ್ತು ಡುಕೆಟ್ ನೂರ ಮೂವತ್ತ್ಮೂರು ರನ್ ಹೊಡೆದಿದ್ದಾರೆ. ಮತ್ತು ಪೋಪ್ ಪೋಪ್ ನಿಮಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಇವರು ಯಾರಪ್ಪ ಅಂತಂದರೆ, ಇದಕ್ಕೆ ಮುಂಚೆ ಮೊದಲನೇ ಟೆಸ್ಟ್ ಆಯ್ತಲ್ಲ ಇಂಗ್ಲೆಂಡ್ ವರ್ಸಸ್ ಇಂಡಿಯಾ, ಅದರಲ್ಲಿ ಸೆಂಚುರಿ ಹೊಡೆದಿದ್ರು. ಅವರೇ ನಮ್ಮ ಭಾರತದ ಸೋಲಿಗೆ ಕಾರಣ ಆಗಿಬಿಟ್ರು. ಅವ್ರನ್ನ ಆದಷ್ಟು ಮೂವತ್ತೊಂಬತ್ತು ರನ್ಗೆ ಎತ್ತಿಬಿಟ್ಟಿರೋದು ತುಂಬ ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಟೋಟಲಾಗಿ ನಾವು ನೋಡ್ತಾ ಹೋಗೋದಾದರೆ ಇಂಡಿಯಾ ನಾನ್ನೂರ ನಲ್ವತ್ತೈದು ರನ್ ಹೊಡೆದಿದೆ ಅಂದರೆ ಏನು ತಮಾಷೆ ಮಾತಲ್ಲ, ಚೆನ್ನಾಗಿ ಆಡಿದೆ. ಆದರೆ ಬೌಲರ್ ಯಾಕ್ರಿ ಕಂಟ್ರೋಲೇ ಮಾಡ್ತಾ ಇಲ್ಲ ಸ್ವಾಮಿ? ಜಡೇಜಾ ಅವರು ಎಂಟರ ರನ್ ರೇಟಲ್ಲಿ ಕೊಟ್ಟಿದ್ದಾರೆ, ಓವರ್ಗೆ ಎಂಟು ರನ್ ಅಂತ ಕೊಟ್ಟಿದ್ದಾರೆ, ಕರೆಂಟ್ ರನ್ ರೇಟು ಹಂಗಿದೆ. ಕುಲ್ದೀಪ್ ಏಳು ರನ್ಗೆ ಕೊಟ್ಟಿದ್ದಾರೆ. ಯಾಕೆ ಈ ತೀರ ಈ ರೀತಿ ಹೊಡೆಸ್ಕೋತಾ ಇದ್ದೀರಾ ಬೌಲರ್ಸು ಟೆಸ್ಟ್ ಮ್ಯಾಚಲ್ಲಿ? ಹಾಂ, ಟೆಸ್ಟ್ ಮ್ಯಾಚಲ್ಲಿ ಈ ಥರ ಹೊಡೆಸ್ಕೊಂಡ್ಬಿಟ್ರೆ ಗೋವಿಂದ, ಆರುನೂರಲ್ಲ ಏಳ್ನೂರು ರನ್ ಹೊಡೆದ್ರು ಕೂಡ ಇದು ಕಡಿಮೆನೇ ಅನ್ನಿಸ್ಬಿಡುತ್ತೆ. ಸೊ ಅದಕ್ಕಾಗಿ ಇವತ್ತ ಈ ರೀತಿ ಆಡಿದರೆ ನಾಳೆ ಅವರ ಶಕ್ತಿ ಹಂಗೆ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನಾಳೆ ಸ್ವಲ್ಪ ಬೇಗ ಔಟ್ ಆದರೂ ಔಟ್ ಆಗಿಬಿಡ್ಬೋದು. ಸೊ ಅದರಿಂದ ನೋಡೋಣ ನಾಳೆ ಏನಾಗುತ್ತೆ ಅಂತ. ನಾಳೆ ಇವರು ಮುನ್ನೂರು ರನ್ ಒಳಗಡೆ ಆಲ್ ಔಟ್ ಮಾಡಿಬಿಟ್ರೆ ಅವ್ರನ್ನ ಗೆದ್ದಂಗೆ, ಇಲ್ಲ ಅಂದರೆ ಕಷ್ಟ. ಅವರು ಚೆನ್ನಾಗಿ ಆಡ್ತಾರೆ ರೀ. ಮತ್ತು ನೋಡಿ, ಎರಡು ದಿನ ಆಗೋಯ್ತು. ನಾಳೆ ಅವರು ಆಡಿ ನಾಳೆ ಅವ್ರನ್ನ ಔಟ ಮಾಡಿಬಿಟ್ಟು ಇವರು ಬ್ಯಾಟಿಂಗ್ ಹಿಡಿದು ನಾಡ್ದೆಲ್ಲ ಆಡಿ ಅಟ್ಲೀಸ್ಟ್ ಒಂದು ದಿನನಾರ ಅವ್ರಿಗೆ ಕೊಡಬೇಕಲ್ಲ.
ಇಂಗ್ಲೆಂಡ್ ಅವರು ಬ್ಯಾಟಿಗೆ ಬ್ಯಾಟಿಂಗಿಗೆ ಇಂಗ್ಲೆಂಡ್ ಅವ್ರಿಗೆ ಬ್ಯಾಟಿಂಗ್ ಕೊಡಬೇಕಲ್ಲ. ಹ್ಞೂ ಅದರಿಂದ ಸ್ವಲ್ಪ ಬೇಗ ಬೇಗ ಆಡೋ ಅವಶ್ಯಕತೆ ಇದೆ. ಇಲ್ಲಿ ತುಂಬ ಸ್ಮಾರ್ಟ್ ವರ್ಕ್ ತೋರಿಸ್ತಿರೋರು ಅಂದರೆ ಇಂಗ್ಲೆಂಡ್ ಅವರು. ನೋಡಿ, ಸ್ಕೋರ್ ಜಾಸ್ತಿ ಇದೆ ಅಂತ ಗೊತ್ತಾದಾಗ ಕುಟಿಕೊಂಡ್ ಕುಟಿಕೊಂಡ್ ನಿಧಾನಕ್ಕೆ ಆಡಲಿಲ್ಲ ಅವರು, ಬಾಲ್ ಟು ಬಾಲ್ ರನ್ಗೆ ಹೊಡ್ಕೊಂಡು ಹೋದ್ರು. ಇದು ಟೆಸ್ಟ್ ಆಗಲಿ, ಅದು ಒನ್ ಡೇ, ಟಿ ಟ್ವೆಂಟಿ ಏನೇ ಇರಲಿ, ಸಿಚುವೇಶನ್ಗೆ ತಕ್ಕನಾಗಿ ಆಡೋದು ಅನ್ನೋದು ತುಂಬ ಇಂಪಾರ್ಟೆಂಟು. ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೇನು ಅನ್ನಿಸ್ತು? ರೋಹಿತ್ ಶರ್ಮಾ ಅವರು ಸೆಂಚುರಿ ಹೊಡೆದಿದ್ದಾರೆ, ಮತ್ತು ಈ ಜಡೇಜಾ ಸೆಂಚುರಿ ಹೊಡೆದಿದ್ದಾರೆ, ಇವ್ರ ಕಡೆ ಡುಕೆಟ್ ಸೆಂಚುರಿ ಹೊಡೆದಿದ್ದಾರೆ. ನನಗೆ ಇವರೆಲ್ಲರಿಗಿಂತ ಜಾಸ್ತಿ ಇಷ್ಟ ಆಗಿದ್ದು ಸರ್ಫರಾಜ್ ಖಾನ್ ಅವ್ರದ್ದು. ಒಂದು ವೇಳೆ ಏನಾರ ರನ್ಔಟ್ ಆಗಿಲ್ಲ ಅಂದಿದ್ರೆ ಅವರು ಸೆಂಚುರಿ ಗಿಂಚುರಿ ಹೊಡೆದು ಬಿಡ್ತಿದ್ರೇನೋ ಗೊತ್ತಿಲ್ಲ ಸ್ನೇಹಿತರೆ. ಒಂದು ವೇಳೆ ಏನಾರ ಸರ್ಫರಾಜ್ ಔಟ್ ಆಗಿಲ್ಲ ಅಂದಿದ್ರೆ ಒಂದು ಐನೂರು ಗಡಿ ದಾಟಿ ಬಿಡೋದೇನೋ ಇವತ್ತಿನ ಸ್ಕೋರು. ಹೌದು, ಹೇಳೋದಕ್ಕಾಗ್ತಿರ್ಲಿಲ್ಲ. ಅದು ಒಂದು ಒಳ್ಳೆ ಟರ್ನ್ ಆಯ್ತೇನೋ ಮ್ಯಾಚು ಅವ್ರ ಕಡೆ ಅಂತ ಹೇಳ್ಬೋದು ನಾನು. ಹಂಗಿದೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೇನು ಅನ್ನಿಸ್ತು ಈ ಒಂದು ಮ್ಯಾಚ್ ನೋಡಿ? ಪ್ಲೀಸ್ ದಯವಿಟ್ಟು ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡ್ರಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಒತ್ತಿ, ಮತ್ತು ಈ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.